ಪ್ರಿಯ ವೀಕ್ಷಕರೇ, ಲೈಫ್ ಎಕ್ಸಲೆನ್ಸ್ ಫೌಂಡೇಶನ್ನ ಯೂಟ್ಯೂಬ್ ಕನ್ನಡ ಚಾನೆಲ್ಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಈ ಚಾನೆಲ್ ಅನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಬಂಧು ಮಿತ್ರರ ಜೊತೆ ಶೇರ್ ಮಾಡಿಕೊಳ್ಳಿ. ಇವತ್ತಿನ ವಿಚಾರ, ನಾವು ರೋಹಿಣಿ ನಕ್ಷತ್ರದ ಕೆಲವು ರಹಸ್ಯಗಳನ್ನು ತಿಳಿದುಕೊಳ್ಳೋಣ. ನೋಡಿ, ಒಂದು ನಕ್ಷತ್ರ ನಮ್ಮ ಜೀವನದ ಮೇಲೆ ಬೇರೆ ಬೇರೆ ರೀತಿಯ ಪರಿಣಾಮಗಳನ್ನು ಬೀರ್ತದೆ ಅಂತೇಳಿ ನಾವು ಈಗಾಗಲೇ ತಿಳಿದುಕೊಂಡಿದ್ದೇವೆ. ಹಾಗಾಗಿ ಯಾವ ಯಾವ ನಕ್ಷತ್ರಗಳು ಯಾವ ಯಾವ ರೀತಿಯಲ್ಲಿ ಪರಿಣಾಮ ಕೊಡ್ತದೆ ನಮ್ಮ ಜೀವನದಾದ್ಯಂತ, ಅಥವಾ ಯಾವ ವಿಷಯಕ್ಕೆ ಸರಿಯಾದ ಪರಿಣಾಮವನ್ನು ಬೀರ್ತದೆ ಅಂತ ಹೇಳುವುದನ್ನು ನಾವು ಇಲ್ಲಿ ತಿಳಿದುಕೊಳ್ಬಹುದು. ಹಾಗೆ ರೋಹಿಣಿ ನಕ್ಷತ್ರ ನಮ್ಮ ಜೀವನದಲ್ಲಿ ಹೇಗೆ ಪರಿಣಾಮ ಬೀರ್ತದೆ ಅಥವಾ ಯಾರ ಜೀವನದಲ್ಲಿ ಯಾವ ರೀತಿಯ ಪರಿಣಾಮಗಳನ್ನು ಬೀರಬಹುದು ಅಂತ ಹೇಳುವ ವಿಚಾರವನ್ನು ನಾವಿಲ್ಲಿ ತಿಳಿದುಕೊಳ್ಳೋಣ. ನೋಡಿ, ರೋಹಿಣಿ ನಕ್ಷತ್ರ ಮೀನ ರಾಶಿಯಲ್ಲಿರುವಂತಹ ನಕ್ಷತ್ರ. ಈ ರೋಹಿಣಿ ನಕ್ಷತ್ರ ಗುರುವಿನ ಅಂಶಗಳನ್ನು ಹಾಗೂ ಶನಿಯ ಅಂಶಗಳನ್ನು ಪಡೆದುಕೊಂಡು ಬಂದಿರುವಂತಹ ನಕ್ಷತ್ರ. ಯಾಕೆ ಅಂತ ಹೇಳಿದ್ರೆ, ನೋಡಿ, ರೋಹಿಣಿ ನಕ್ಷತ್ರಕ್ಕೆ 4 ಪಾದಗಳು, 4 ಪಾದಗಳು ಇರುವಂತದ್ದು ಮೀನರಾಶಿಯಲ್ಲಿ. ಆದರೆ ಮೊದಲನೆಯ ನವಾಂಶ, ಮೊದಲನೆಯ ಪಾದದ ನವಾಂಶ ಬಂದು ಧನು ರಾಶಿಯಲ್ಲಿ, ಎರಡನೆಯ ಪಾದದ ನವಾಂಶ ಬಂದು ಮಕರ ರಾಶಿಯಲ್ಲಿ, ಮೂರನೆಯ ಪಾದದ ನವಾಂಶ ಕುಂಭರಾಶಿಯಲ್ಲಿ ಹಾಗೂ ನಾಲ್ಕನೆಯ ಪಾದದ ನವಾಂಶ ಮೀನರಾಶಿಯಲ್ಲಿ ಬರುವಂತದ್ದು. ಈ ರೇವತಿ ನಕ್ಷತ್ರಕ್ಕೆ ಒಂದು ಶ್ಲೋಕ ಇದೆ, ರಾಯಂ ದದಾತಿ ರೇವತಿ, ಅಂದರೆ ಐಶ್ವರ್ಯವನ್ನು ಕೊಡುವಂತಹ ಸಾಮರ್ಥ್ಯವುಳ್ಳಂತಹ ನಕ್ಷತ್ರ ಅಥವಾ ಮೋಕ್ಷವನ್ನು ಕೊಡಲು ಸಾಮರ್ಥ್ಯ ಇರುವಂತಹ ನಕ್ಷತ್ರ ಅಂತ ಹೇಳಿದ್ರೆ ರೇವತಿ ನಕ್ಷತ್ರ. ಇದು ಬಹಳ ಜ್ಞಾನವನ್ನು ಕೊಡುವಂತಹ ನಕ್ಷತ್ರ. ಈ ನಕ್ಷತ್ರವನ್ನು ನಾವು ಲಕ್ಷ್ಮಿಯ ನಕ್ಷತ್ರ ಅಂತ ಹೇಳ್ತೇವೆ. ಇಲ್ಲಿ ವಿಷ್ಣು ಲಕ್ಷ್ಮಿಯರ ಸಂಯೋಗವಾಗಿರುವಂತಹ ಒಂದು ಸೂಚನೆ. ಯಾಕೆಂತ ಹೇಳಿದ್ರೆ, ಈ ನಕ್ಷತ್ರದ ಒಂದು ಅಧಿಪತಿ ಗ್ರಹ ಅಂತ ಹೇಳಿದ್ರೆ ಬುಧ. ನಕ್ಷತ್ರದ ಅಧಿಪತಿ ಗ್ರಹ ಬುಧ. ಅದೇ ರೀತಿ ಇಲ್ಲಿ ವಿಶೇಷವಾದಂತಹ ಸಂಯೋಗವಿದೆ, ಬುಧ ಹಾಗೂ ಸೂರ್ಯ. ಈ ನಕ್ಷತ್ರದ ಅಧಿಪತಿ ದೇವತೆ ಪೂಷಣ್. ಪೂಷಣ್ ಅಂದ್ರೆ ಪೋಷಿಸುವವನು, ಪೋಷಣೆ ಮಾಡುವವನು, ಪೋಷಿಸಲು ಸಾಮರ್ಥ್ಯ ಇರುವವನು. ಇನ್ನೊಬ್ಬ ಸೂರ್ಯ. ಹಾಗೆ ಸೂರ್ಯನ ಸಾಮರ್ಥ್ಯವಿರುವಂತಹ, ಬುಧನ ಗುಣ ಇರುವಂತಹ, ಗುರುವಿನ ಶನಿಯ ಅಂಶವಿರುವಂತಹ ನಕ್ಷತ್ರ. ಈ ನಕ್ಷತ್ರಕ್ಕೆ ಕುಜನ ಶಾಪವಿರುವಂಥದ್ದು. ನಾವು ಕೆಲವು ಈ ನಕ್ಷತ್ರಗಳಿಗೆ ಪುರಾಣ ಕಥೆಗಳಿವೆ. ಈ ಪುರಾಣ ಕಥೆಗಳನ್ನು ತಿಳಿದುಕೊಂಡಾಗ ಇಲ್ಲಿ ಯಾವ ಒಂದು ವಿಷಯಕ್ಕೆ ಅನುಗ್ರಹ ಇರ್ತದೆ, ಯಾವ ವಿಷಯಕ್ಕೆ ದೋಷ ಇರ್ತದೆ ಅಂತ ಹೇಳುವುದನ್ನು ನಾವು ಇಲ್ಲಿ ತಿಳಿದುಕೊಳ್ಬಹುದು. ಇದು ಅನುಗ್ರಹವೋ ಅಥವಾ ಶಾಪವೋ ಅಂತ ಹೇಳುವುದನ್ನು ನಾವು ತುಂಬಾ ಸುಲಭವಾಗಿ ಅರ್ಥ ಮಾಡಿಕೊಳ್ಬಹುದು. ಈಗ ಉದಾಹರಣೆಗೆ ಈ ಇದರ ನಕ್ಷತ್ರದ ಹಿಂದೆ ಇರುವಂತಹ ಕಥೆ ಏನಪ್ಪಾ ಅಂತ ಹೇಳಿದ್ರೆ, ನೋಡಿ, ಒಂದು ಕುಟುಂಬ ಇರ್ತದೆ, ಗಂಡ ಹೆಂಡತಿ, ಅವರಿಗೆ ಒಂದು 5-6 ಜನ ಮಕ್ಕಳು ಇರ್ತಾರೆ. ಈ ಮಕ್ಕಳು ಸಣ್ಣದಿರುವಾಗ ತುಂಬಾ ಚೆನ್ನಾಗಿ ಒಡನಾಡಿಕೊಂಡು ಜೊತೆಗಿದ್ದು ಆಟ ಪಾಠ ಕಲ್ತ್ಕೊಂಡು ಬೆಳೀತಾ ಇರ್ತಾರೆ. ಬೆಳೆದ ತಕ್ಷಣ ಅವ್ರೇನ್ ಮಾಡ್ತಾರೆ, ಅವರಲ್ಲಿ ದಾಯಾದಿ ಕಲಹ ಆರಂಭವಾಗ್ತದೆ. ಆಸ್ತಿಗೋಸ್ಕರ ಕಲಹ, ತಂದೆಯಲ್ಲಿ ಕಲಹ, ಅಣ್ಣ ತಮ್ಮಂದರಲ್ಲಿ ಕಲಹ, ಅಕ್ಕ ತಂಗಿಯರಲ್ಲಿ ಕಲಹ, ಈ ರೀತಿಯ ಕಲಹಗಳು ಉಂಟಾಗಿ ಅವರು ಒಬ್ಬರಿಗೊಬ್ಬರು ಶಾಪಗಳನ್ನು ಹಾಕ್ತಾರೆ. ಯಾಕೆಂತ ಹೇಳಿದ್ರೆ, ಕೆಲವು ದಾಯಾದಿಗಳು ಅವರು ಅತಿ ಆಸೆ ಪಟ್ಟುಕೊಂಡ ಅಥವಾ ಮೋಸ ವಂಚನೆ ಮಾಡಿಕೊಂಡು ಇನ್ನೊಬ್ಬರು ದಾಯಾದಿಗೆ ಕೊಡಬೇಕಾದಂತಹ ಪಾಲನ್ನು ಸರಿಯಾಗಿ ಕೊಡದೆ ಅವರಿಗೆ ವಂಚಿಸಿರ್ತಾರೆ. ಆದ ಕಾರಣ ಈ ನಕ್ಷತ್ರಕ್ಕಿರುವಂತಹ ದೋಷ ಅಂತ ಹೇಳಿದ್ರೆ ಕುಜನ ದೋಷ ಬಂದಿರ್ತದೆ. ಕುಜನ ದೋಷ ಬಂದಿರುವಂತಹ ಅಥವಾ ಕುಜನ ದೋಷವನ್ನು ಹೊತ್ತುಕೊಂಡು ಬಂದಿರುವಂತಹ ನಕ್ಷತ್ರ ಅಂತ ಹೇಳಿದ್ರೆ ರೇವತಿ ನಕ್ಷತ್ರ. ಹಾಗಾಗಿ ರೇವತಿ ನಕ್ಷತ್ರದಲ್ಲಿ ಹುಟ್ಟಿರುವವರು ಹೆಚ್ಚಾಗಿ ದಾಯಾದಿ ಕಲಹಗಳಿಗೆ ಒಳಗಾಗ್ತಾರೆ. ದಾಯಾದಿಗಳಿಂದ ವಂಚಿಸಲ್ಪಡುವುದು ಅಥವಾ ದಾಯಾದಿಗಳಿಗೆ ವಂಚನೆ ಮಾಡುವುದು, ಸ್ವತಃ ಬೇರೆ ಬೇರೆ ರೀತಿಯ ಕಷ್ಟಗಳನ್ನು ಅನುಭವಿಸುವಂಥದ್ದು, ಆಕ್ಸಿಡೆಂಟ್ಗಳಾಗುವಂಥದ್ದು. ನೋಡಿ, ಇಲ್ಲಿ ಏನಾಗ್ತದೆ, ಎರಡನೇ ಮತ್ತೆ ಮೂರನೇ ಪಾದದಲ್ಲಿ ವಿಶೇಷವಾಗಿ ಹುಟ್ಟಿದ್ರೆ ಅಲ್ಲಿ ದಾಯಾದಿ ಕಲಹಗಳು ಬಂದು ಅಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ, ನೋಡಿ, ಅಲ್ಲಿ ಮಂಗಳ ವೈರಿ ಆದ ಕಾರಣ, ಮಂಗಳ ವೈರಿ ಆದ ಕಾರಣ ಈ ದಾಯಾದಿ ಕಲಹಗಳಿಗೆ ಒಳಗಾಗುವುದರಿಂದ ಶನಿಯ ಅಂಶಗಳನ್ನು ಇವರು ದೇಹದ ಒಳಗೆ ಸೇರಿಸಿಕೊಳ್ಬೇಕಾಗ್ತದೆ. ಅಂದ್ರೆ ಆಕ್ಸಿಡೆಂಟ್ ಆಗುವಂಥದ್ದು, ಆಕ್ಸಿಡೆಂಟ್ ಆದ ಮೇಲೆ ದೇಹದೊಳಗೆ ನಟ್ಟು ಬೋಲ್ಟ್ಗಳನ್ನು ಹಾಕಿರುವಂಥದ್ದು, ಅಥವಾ ದೇಹದಲ್ಲಿ ಯಾವುದೋ ರೀತಿಯ ರಾಡ್ಗಳನ್ನು ಹಾಕಿರುವಂಥದ್ದು, ಅಥವಾ ಅಂಗವಿಕಲತೆಗೆ ಒಳಪಡುವಂಥದ್ದು, ಇಂತಹ ಒಂದು ವಿಚಾರಗಳು ಎರಡನೇ ಮತ್ತೆ ಮೂರನೇ ಪಾದಗಳಲ್ಲಿ ಹುಟ್ಟಿದವರಲ್ಲಿ ವಿಶೇಷವಾಗಿ ಕಾಣಬಹುದು. ಅದೇ ರೀತಿ ಒಂದನೇ ಪಾದದಲ್ಲಿ ಹುಟ್ಟಿದವರು ಪರಾಕ್ರಮಿಗಳು. ಅಭಿಮನ್ಯು ಹುಟ್ಟಿದ ನಕ್ಷತ್ರ ಅಂತ ಹೇಳ್ತೇವೆ. ಈ ರೇವತಿ ನಕ್ಷತ್ರವನ್ನು ಅಭಿಮನ್ಯು ಹುಟ್ಟಿದ ನಕ್ಷತ್ರ. ಅಭಿಮನ್ಯು ಬಹಳ ಪರಾಕ್ರಮಿ. ಯಾಕೆಂತ ಹೇಳಿದ್ರೆ ಅವನು ಒಂದನೇ ಪಾದದಲ್ಲಿ, ಅಂದ್ರೆ ರೇವತಿ ನಕ್ಷತ್ರದ ಒಂದನೇ ಪಾದದಲ್ಲಿ ಹುಟ್ಟಿದಂಥದ್ದು. ಲಕ್ಷ್ಮಿಯ ನಕ್ಷತ್ರ ರೇವತಿ ನಕ್ಷತ್ರ ಅಂತ ಹೇಳ್ತೇವೆ. ಲಕ್ಷ್ಮಿ ಹುಟ್ಟಿದಂಥದ್ದು ರೇವತಿ ನಕ್ಷತ್ರದ ನಾಲ್ಕನೇ ಪಾದದಲ್ಲಿ. ಯಾಕೆಂತ ಹೇಳಿದ್ರೆ ಇಲ್ಲಿ ಬುಧನ ಸಂಯೋಗ, ಗುರುವಿನ ಸಂಯೋಗ ಹಾಗೂ ಬಹಳ ವಿಶೇಷವಾಗಿ ಎಲ್ಲ ರೀತಿಯಲ್ಲಿಯೂ ಒಂದು ಅಭಿವೃದ್ಧಿಶೀಲ ಹಾಗೂ ನಾವೇನು ಹೇಳ್ತೇವೆ, ಪ್ರಾಸ್ಪರಸ್ ಅಂತ ಹೇಳ್ತೇವೆ ಇಂಗ್ಲಿಷ್ನಲ್ಲಿ, ಅಥವಾ ಅಬಂಡೆನ್ಸ್ ಅಂತ ಹೇಳ್ತೇವೆ, ಬೇಕಾದಷ್ಟು ಸಮೃದ್ಧಿ ಇರುವಂತಹ ಒಂದು ಪಾದ ನಾಲ್ಕನೇ ಪಾದ. ಈ ಪಾದಕ್ಕಿರುವಂತಹ ಒಂದು ವಿಶೇಷ ಗುಣ ಅಂತ ಹೇಳಿದ್ರೆ ಅತೀವವಾದಂತಹ ಒಂದು ಸಾಮರ್ಥ್ಯ, ದಾರ್ಶನಿಕ ವ್ಯಕ್ತಿಗಳಿಗಿರುವಂತಹ ಸಾಮರ್ಥ್ಯ ಈ ನಕ್ಷತ್ರಕ್ಕಿದೆ ನಾಲ್ಕನೇ ಪಾದಕ್ಕೆ. ಹಾಗೆ ಒಂದನೇ ಪಾದಕ್ಕಿರುವಂತಹ ಸಾಮರ್ಥ್ಯ ಉತ್ಸಾಹಿಗಳು. ನೋಡಿ, ಅಭಿಮನ್ಯು ಬಹಳ ಯುದ್ಧೋತ್ಸಾಹಿಯಾಗಿದ್ದ, ಅವನು ಯುದ್ಧಕ್ಕೆ ಹೋಗುವುದರಲ್ಲಿ ಬಹಳ ಉತ್ಸಾಹಿಯಾಗಿ ಬಹಳ ಶೌರ್ಯದಿಂದ ಹೋರಾಡಿದ್ದ. ಹಾಗೆ ಎರಡನೇ ಪಾದಕ್ಕಿರುವಂತಹ ಒಂದು ವಿಶೇಷ ಗುಣ ಅಂತ ಹೇಳಿದ್ರೆ ಇವರು ಪ್ರಾಯೋಗಿಕವಾದಂತಹ ವ್ಯಕ್ತಿಗಳು, ಪ್ರಾಕ್ಟಿಕಲ್ ವ್ಯಕ್ತಿಗಳು. ಇವರು ತಮ್ಮ ಕೆಲಸಗಳನ್ನು ಶ್ರಮಪಟ್ಟು ನಿಯತ್ತಿನಿಂದ ಮಾಡ್ಲಿಕ್ಕೆ ಇಷ್ಟಪಡ್ತಾರೆ. ಮೂರನೇ ಪಾದದವರು ಪರೋಪಕಾರಿಗಳು, ಅವರು ಇನ್ನೊಬ್ಬರಿಗೆ ಉಪಕಾರ ಮಾಡ್ತಾರೆ. ಎಲ್ಲಿ ಈ ದೋಷಗಳು ಬರ್ತದ, ಎಲ್ಲಿ ಈ ಒಂದು ವಿಶೇಷ ಗುಣಗಳಿಗೆ ವಿರುದ್ಧವಾಗಿ ಹೋಗ್ತಾರೋ ಅಲ್ಲೆಲ್ಲ ಕಷ್ಟಗಳನ್ನು ಅನುಭವಿಸುವಂಥದ್ದು. ಹಾಗಾಗಿ ಈ ರೇವತಿ ನಕ್ಷತ್ರ ಅಂತ ಹೇಳಿದ್ರೆ 20 ನಕ್ಷತ್ರಗಳ ಒಂದು ಪುಂಜ. ಇದರಲ್ಲಿ ಪೂಷಣ್ ಎಂಬ ಸೂರ್ಯನ ಜನನವಾದಂತಹ ಒಂದು ನಕ್ಷತ್ರ. ಹಾಗೆ ಲಕ್ಷ್ಮಿಯ ನಕ್ಷತ್ರ ಅಂತ ಹೇಳ್ತಾರೆ. ಯಾಕೆ ಅಂತ ಹೇಳಿದ್ರೆ ಅಲ್ಲಿ ಬುಧ ಮತ್ತೆ ಒಂದು ಗುರುವಿನ ಸಂಯೋಗವಾಗಿರುವಂಥದ್ದು. ಅಂದ್ರೆ ಬುಧ ಅಂತ ಹೇಳಿದ್ರೆ ಹಣಕಾಸು ವಿಚಾರ, ಲೆಕ್ಕಾಚಾರದ ವಿಚಾರ. ಅದೇ ರೀತಿ ಗುರು ಅಂತ ಹೇಳಿದ್ರೆ ನಾಲೆಜ್ ಅಥವಾ ಜ್ಞಾನ. ಹಾಗಾಗಿ ಇದು ಬಹಳ ವಿಶೇಷವಾಗಿ ಒಂದು ರಾಯಂ, ರಾಯಂ ಅಂತ ಹೇಳಿದ್ರೆ ಸಮೃದ್ಧಿ ಅಥವಾ ಹಣಕಾಸು ಅಥವಾ ಧನ ಸಂಪತ್ತನ್ನು ಕೊಡ್ಲಿಕ್ಕೆ ಯೋಗ್ಯವಾದಂತಹ ನಕ್ಷತ್ರ ಅಂತ ಹೇಳಿದ್ರೆ ರೇವತಿ ನಕ್ಷತ್ರ. ಹಾಗೆ ನಾಲ್ಕನೇ ಪಾದದಲ್ಲಿ ಹುಟ್ಟಿದವರು ದಾರ್ಶನಿಕ ವ್ಯಕ್ತಿಗಳು ಆಗಿರ್ತಾರೆ. ಈ ನಕ್ಷತ್ರದ ವಿಶೇಷ ಗುಣ ಏನು ಅಂತ ಹೇಳಿದ್ರೆ ಕ್ಷೀರದ್ಯಾಪಿನಿ ಶಕ್ತಿ ಅಂತ ಹೇಳಿದ್ರೆ, ಒಂದು ಎಲ್ಲಿ ಪೋಷಣೆ ಬೇಕು ಅಂದ್ರೆ ಉದಾಹರಣೆಗೆ ಮಕ್ಕಳಿಗೆ ಅಥವಾ ಪ್ರಾಣಿಗಳಿಗೆ ಅಥವಾ ಪಕ್ಷಿಗಳಿಗೆ ಒಂದು ಆಧಾರ ಸ್ತಂಭವಾಗಿ ಅಥವಾ ಅವುಗಳನ್ನು ಪೋಷಿಸುವಂತಹ ಗುಣವುಳ್ಳವರಾಗಿರ್ತಾರೆ ಈ ನಕ್ಷತ್ರದವರು. ಆ ನಕ್ಷತ್ರದವರು ಈ ಪಶುಗಳನ್ನು ಅಥವಾ ಪ್ರಾಣಿಗಳನ್ನು, ಪಕ್ಷಿಗಳನ್ನು ಪ್ರೀತಿಸಿದಲ್ಲಿ ಅಥವಾ ಅವುಗಳಿಗೆ ಪೋಷಣೆ ನೀಡಿದಲ್ಲಿ ಅವರು ಬಹಳ ಬೇಗ ಅಭಿವೃದ್ಧಿ ಆಗುವಂತಹ ಒಂದು ಸಾಮರ್ಥ್ಯ ಹೊಂದಿರ್ತಾರೆ. ಇದು ಬಹಳ ಮೃದುವಾದಂತಹ ನಕ್ಷತ್ರ. ಇವರು ಈ ನಕ್ಷತ್ರದವರು ಮೃದು ಸ್ವಭಾವದವರಾಗಿರ್ತಾರೆ. ಹಾಗೆ ಸತ್ವಗುಣ ಇರುವವರು ದೇವಗಣ, ಅಂದ್ರೆ ಇವರಲ್ಲಿ ಇರುವಂತಹ ಒಂದು ಕ್ವಾಲಿಟಿಗಳು ಉತ್ತಮವಾದಂತಹ ಕ್ವಾಲಿಟಿಗಳಿರ್ತವೆ, ಉತ್ತಮವಾದಂತಹ ಆಲೋಚನೆಗಳಿರ್ತದೆ, ಸತ್ವಗುಣಶೀಲರಾಗಿರ್ತಾರೆ. ಹಾಗೆ ಈ ನಕ್ಷತ್ರಕ್ಕೆ ಸಂಬಂಧಪಟ್ಟಂತಹ ತ್ರಿಮೂರ್ತಿ ಅಂತ ಹೇಳಿದ್ರೆ ಶಿವ. ಹಾಗೆ ಇದಕ್ಕೆ ಸಂಬಂಧಪಟ್ಟಂತಹ ಪ್ರಾಣಿ ಅಂತ ಹೇಳಿದ್ರೆ ಆನೆ. ಆನೆ ಮಹಾಬಲಶಾಲಿ. ಹಾಗೆ ಆನೆಗಿರುವಂತಹ ಒಂದು ಸಾಮರ್ಥ್ಯ ಬೇರೆ ಯಾವ ಪ್ರಾಣಿಗೂ ಇಲ್ಲ. ಆದ ಕಾರಣ ಈ ನಕ್ಷತ್ರದಲ್ಲಿರುವ ಸಾಮರ್ಥ್ಯ ಬಹಳ ವಿಶೇಷವಾದಂತಹ ಸಾಮರ್ಥ್ಯವನ್ನು ಹೊಂದಿರುವವರಾಗಿರ್ತಾರೆ. ಈ ನಕ್ಷತ್ರ 20 ಚುಕ್ಕೆಗಳಂತೆ, 21 ಚುಕ್ಕೆಗಳಂತೆ ಕಾಣುವಂತಹ ನಕ್ಷತ್ರ, ಮೀನಿನ ಆಕಾರದಲ್ಲಿರುವಂತಹ ನಕ್ಷತ್ರ. ಈ ನಕ್ಷತ್ರದಲ್ಲಿ ಹುಟ್ಟಿದವರು, ಒಂದು ಪ್ರಥಮ ಪಾದದಲ್ಲಿ ಹುಟ್ಟಿದವರು, ಇವರು ಧರ್ಮವನ್ನು ತಿಳಿದವರು, ಬುದ್ಧಿವಂತರು. ಇವರು ಸಂಬಂಧಿಕರಿಂದ ಒಂದು ಪ್ರೀತಿಗೆ ಒಳಪಡುವವರು, ಮಹಿಳೆಯರಿಗೆ ತುಂಬಾ ಪ್ರಿಯರು, ಸ್ನೇಹಿತರು ಹಾಗೂ ಪಶುಗಳನ್ನು ಹೊಂದಿದವರು, ಧೈರ್ಯಶಾಲಿಗಳು, ಶಾಂತ ಸ್ವಭಾವದವರು, ಆಧ್ಯಾತ್ಮಿಕದಲ್ಲಿ ತೊಡಗಿಸಿಕೊಂಡವರು, ಹಾಡುಗಾರಿಕೆ, ಸಂಗೀತ ಮುಂತಾದ ವಿಚಾರಗಳಲ್ಲಿ ತುಂಬಾ ಒಂದು ತಿಳಿದವರಾಗಿರ್ತಾರೆ. ಎರಡನೇ ಪಾದದಲ್ಲಿ ಜನಿಸಿದವರು ಸುಂದರರಾಗಿರ್ತಾರೆ. ಇವರಿಗೆ ಸ್ವಲ್ಪ ಏನಂತ ನೀಚ ಮಟ್ಟದ ಕೆಲಸ ಮಾಡುವಂಥದ್ದು, ವಂಚಕರಾಗಿರುವಂಥದ್ದು, ಗಲಾಟೆ ಮಾಡುವಂಥದ್ದು ಹಾಗೂ ಅಸತ್ಯ ಮಾತಾಡುವವರು, ಕೆಲಸಗಳಿಂದ ತಪ್ಪಿಸಿಕೊಳ್ಳುವವರು, ಎಲ್ಲ ಇದೇ ರೀತಿ ಆಗ್ಬೇಕು ಅಂತ ಏನಿಲ್ಲ. ಅಂದ್ರೆ ಇಲ್ಲಿ ಆ ಗ್ರಹಗಳ ಪರಿಸ್ಥಿತಿ, ಚಂದ್ರನ ಪರಿಸ್ಥಿತಿ ನೋಡಿಕೊಂಡು ನಾವು ಇಲ್ಲಿ ಅವರ ಸ್ವಭಾವ ಯಾವ ರೀತಿ ಇರ್ಬೋದು ಅಂತ ಹೇಳುವುದನ್ನು ನಾವು ತಿಳಿದುಕೊಳ್ಬೇಕು. ರೇವತಿ ನಕ್ಷತ್ರದ ಮೂರನೇ ಪಾದದಲ್ಲಿ ಜನಿಸಿದವರು ಜೂಜುಕೋರರು, ಅವರು ಪ್ರೀತಿ ಪಾತ್ರರು, ದಾನಿಗಳು, ಜಿಪುಣರು ಆಗಿರ್ತಾರೆ. ಅದೇ ನಾಲ್ಕನೇ ಪಾದದಲ್ಲಿ ಹುಟ್ಟಿದವರು ತತ್ವಜ್ಞಾನಿಗಳು, ಧೈರ್ಯಶಾಲಿಗಳು, ವಿದ್ವಾಂಸರು, ದೇವರ ಆರಾಧನೆಯಲ್ಲಿ ನಿರತರು, ಬುದ್ಧಿವಂತರು, ಗೌರವಾನ್ವಿತರು, ಇಂದ್ರಿಯದ ಮೇಲೆ ನಿಯಂತ್ರಣ ಹೊಂದಿದವರು ಆಗಿರುವಂತಹ ಒಂದು ಸಾಧ್ಯತೆಗಳು ಇರ್ತದೆ. ಹಾಗಾಗಿ ಈ ರೇವತಿ ನಕ್ಷತ್ರದಲ್ಲಿ ಹುಟ್ಟಿದವರು ವಿಶೇಷವಾಗಿ ದಾಯಾದಿಗಳ ಜೊತೆ ಅವರಿಗೆ ಕಲಹ ಇದ್ದೇ ಇರ್ತದೆ. ಅದೇ ನೋಡಿ, ಲಕ್ಷ್ಮಿಗೂ ದಾಯಾದಿ ಕಲಹ ಇತ್ತು, ಅಭಿಮನ್ಯುಗೂ ದಾಯಾದಿ ಕಲಹ ಇತ್ತು. ಹೀಗೆ ನಾವು ನೋಡಿದಾಗ ಅಲ್ಲಿ ಕುಜನ ಶಾಪವಂತೂ ಮುಖ್ಯವಾಗಿ ಕಂಡು ಬರ್ತದೆ. ಇಂಥ ಸಂದರ್ಭದಲ್ಲಿ ಈ ನಕ್ಷತ್ರದಲ್ಲಿ ಹುಟ್ಟಿದವರು ಏನ್ ಮಾಡಬೇಕು ಅಂತ ಹೇಳಿದ್ರೆ, ಆದಷ್ಟು ದಾಯಾದಿ ಕಲಹಗಳನ್ನು ಸರಿ ಮಾಡುವಂತಹ ಒಂದು ಜವಾಬ್ದಾರಿಯನ್ನು ಹೊತ್ತುಕೊಳ್ಳಬೇಕು. ಅದೇ ರೀತಿ ದಾಯಾದಿ ಕಲಹಗಳಿಗೆ ಒಳಪಡಬಾರದು. ಇನ್ನು ಯಾರೆಲ್ಲ ಯೂನಿಫಾರ್ಮ್ ಹಾಕೊಂಡಿರ್ತಾರೋ, ಅಂದ್ರೆ ಈ ಹೋಟೆಲ್ ನೌಕರರು ಇರ್ಬೋದು, ಅಥವಾ ವಾಚ್ಮ್ಯಾನ್ಗಳಿರ್ಬೋದು, ಅಥವಾ ಯೂನಿಫಾರ್ಮ್ ಹಾಕ್ತಾ ಇರುವಂತಹ ಮಕ್ಕಳಿರ್ಬೋದು, ಇವರಿಗೆಲ್ಲ ಏನಾದ್ರೂ ತಮ್ಮಿಂದ ಆದಂತ ಕೈಲಾದಂತ ಸಹಾಯಗಳನ್ನು ಮಾಡ್ತಾ ಇರಬೇಕು. ಹಾಗಾದಲ್ಲಿ ಈ ಒಂದು ನಕ್ಷತ್ರಕ್ಕೆ ಬಂದಿರುವಂತಹ ದೋಷಗಳಿಂದ ನಾವು ನಿವೃತ್ತಿಯನ್ನು ಪಡೆದುಕೊಳ್ಬಹುದು. ಹಾಗೆ ರೇವತಿ ನಕ್ಷತ್ರದವರಿಗೆ ಆಶ್ಲೇಷ, ಜ್ಯೇಷ್ಠ ಮತ್ತೆ ರೇವತಿ ಇದು ಜನ್ಮತಾರೆ ಆಗ್ತದೆ. ಮಗ, ಮೂಲ ಮತ್ತೆ ಅಶ್ವಿನಿ ಸಂಪತ್ತಾರೆ ಆಗ್ತದೆ. ಹುಬ್ಬ, ಪೂರ್ವಾಷಾಢ, ಭರಣಿ ವಿಪತ್ತಾರೆ. ಉತ್ತರ, ಉತ್ತರಾಷಾಢ, ಕೃತ್ತಿಕಾ ಕ್ಷೇಮತಾರೆ. ಹಸ್ತ, ಶ್ರವಣ, ರೋಹಿಣಿ ಪ್ರತ್ಯರತಾರೆ. ಚಿತ್ತ, ಧನಿಷ್ಠ, ಮೃಗಶಿರ ಸಾಧಕ ತಾರೆ. ಸ್ವಾತಿ, ಶತಭಿಷ, ಆರ್ದ್ರ ನೈದನ ತಾರೆ. ವಿಶಾಖ, ಪೂರ್ವಭಾದ್ರೆ, ಪುನರ್ವಸು ಮಿತ್ರ ತಾರೆ. ಅನುರಾಧ, ಉತ್ತರಭಾದ್ರೆ ಮತ್ತೆ ಪುಷ್ಯ ಪರಮ ಮೈತ್ರ ತಾರೆಯಾಗಿರ್ತದೆ. ಹಾಗಾಗಿ ಈ ರೇವತಿ ನಕ್ಷತ್ರದಲ್ಲಿ ಜನಿಸಿದವರು ವಿಶೇಷವಾಗಿ ಒಂದು ಬುಧನ ಅನುಗ್ರಹಕ್ಕೆ ಒಳಗಾಗಿರ್ತಾರೆ, ಆದರೆ ಕುಜನ ಶಾಪಕ್ಕೆ ಒಳಗಾಗಿರ್ತಾರೆ. ಆದ ಕಾರಣ ಅಲ್ಲಿ ಯಾವ ಗ್ರಹದಿಂದ ಶಾಪಿತವಾಗಿದೆಯೋ ಅಥವಾ ಯಾವ ಅಂಶದಿಂದ ಶಾಪಿತವಾಗಿದೆಯೋ ಅದಕ್ಕೆ ಸರಿಯಾದ ಪರಿಹಾರಗಳನ್ನು ಮಾಡಿಕೊಂಡಾಗ ಈ ದೋಷದವರಿಗೆ ಇರುವಂತಹ ಕಷ್ಟಗಳ ನಿವೃತ್ತಿ ಆಗ್ತದೆ. ಇದನ್ನು ನಾವು ಯಾವಾಗ ತಿಳಿದುಕೊಳ್ತೇವೋ ಆವಾಗ ನಮಗೆ ಬಹಳಷ್ಟು ಒಂದು ವಿಶೇಷವಾದಂತಹ ಒಂದು ಅನುಗ್ರಹ ಸಿಗ್ತದೆ. ಈ ನಕ್ಷತ್ರದಲ್ಲಿ ಹುಟ್ಟಿದವರು ಕನಕ ಪುಷ್ಯರಾಗ ಅಥವಾ ಹಸಿರು ಬಣ್ಣದ ಪುಷ್ಯರಾಗ 7 ಕ್ಯಾರೆಟ್ ಚಿನ್ನದ ಉಂಗುರ ಮಾಡಿ ಇದನ್ನು ಎರಡನೇ ಬೆರಳಿಗೆ ಬುಧವಾರ ಬೆಳಿಗ್ಗೆ 3 ಗಂಟೆಯಿಂದ ಸೂರ್ಯೋದಯದ ಒಳಗೆ ಧರಿಸಿದಲ್ಲಿ ಓಂ ವಿಷ್ಣುವೇ ನಮಃ ಎಂಬ ಮಂತ್ರವನ್ನು 108 ಬಾರಿ ಪಠಿಸಿ ಇದನ್ನು ಧರಿಸಿಕೊಂಡಾಗ ಬಹಳ ಸಮೃದ್ಧಿಯಾಗುವಂತಹ ಒಂದು ಸಾಧ್ಯತೆ ಇರ್ತದೆ. ಅಥವಾ ಬುಧ ಯಂತ್ರವನ್ನು ಧರಿಸಿ ಬುಧ ಹೋರೆಯಲ್ಲಿ ಬುಧವಾರ ದಿನ ಇದನ್ನು ಧರಿಸಿಕೊಳ್ಳಬೇಕು. ಅದರ ಜೊತೆಗೆ ರುದ್ರ ಪಾಠನವನ್ನು ಮಾಡಿದಲ್ಲಿ ಬಹಳಷ್ಟು ಶುಭವಾಗ್ತದೆ. ಧನ್ಯವಾದಗಳು. ಮುಂದಿನ ಸಂಚಿಕೆಯಲ್ಲಿ ಹೊಸ ನಕ್ಷತ್ರಗಳೊಂದಿಗೆ.